Hey everyone, welcome to my channel Pranu family vlogs. ಇದು ಹಬ್ಬಕ್ಕಿಂತ ಫಸ್ಟಿನ ದಿನದ್ದು ವ್ಲಾಗ್, ಅವತ್ತಿಂದ ಸ್ಟಾರ್ಟ್ ಮಾಡಿರೋದು. ಹಬ್ಬದ ದಿನನೂ ಕಂಟಿನ್ಯೂ ಮಾಡಿದ್ದೀನಿ. ಸೊ ನಾವೆಲ್ಲ ಸ್ವಲ್ಪ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ವಿ, ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು. ನಾನು ಆ್ಯಕ್ಚುಲಿ ನನ್ನ ಮಕ್ಕಳನ್ನ ಹುಡ್ಕೊಂಡು ಎಲ್ಲಿ ಹೋದರು ಅಂತೇಳಿ ಹುಡ್ಕೊಂಡು ಬಂದರೆ ನೋಡಿದ್ರೆ ನನ್ನ ಹಿಂದೆ ಬರ್ತಾಯಿದ್ರು. ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅದಕ್ಕೋಸ್ಕರ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ವಿ. ಹಾಗೆಯೇ ಇಲ್ಲಿ ನನ್ನ ಮಗಳು ಆ ಹಾರನ ಬೇಕೇ ಬೇಕು ನನಗೆ ಅಂತೇಳಿ ಹಿಡ್ಕೊಂಡಿದ್ಲು. ಅಲ್ಲೆಲ್ಲ ಹೋಗೋರು ಬರೋಳೆಲ್ಲ ನೋಡಿ ನಗಾಡ್ತಾ ಇದ್ದಾರೆ, ಬಟ್ ಅವಳು ಅದನ್ನು ಬೇಕೇ ಬೇಕು ಅಂತ ಹಿಡ್ಕೊಂಡು ಕೂತ್ಕೊಂಡಿದ್ಲು. ಆಮೇಲೆ ಅದನ್ನು ಹೇಗೆಗೋ ಮಾಡಿ ಅವಳಿಗೆ ನಿಧಾನಕ್ಕೆ ಪೂಸಿ ಹೊಡೆದು ಎಲ್ಲ ಇಟ್ಟು ಹಾಗೆ ಹೊರಗೆ ಬಂದು ನೋಡಿದ್ರೆ ಸಖತ್ ಚೆನ್ನಾಗಿರೋ ಗಣೇಶನ ವಿಗ್ರಹ, ಗೌರಿ ವಿಗ್ರಹ ಎಲ್ಲನೂ ಇಟ್ಟಿದ್ರು. ಇಲ್ಲಿ ಸುಮಾರು ಜನ ಮನೇಲೆಲ್ಲ ಗಣೇಶನ ಕೂರಿಸಿ ಪೂಜೆ ಮಾಡಿ ಎಲ್ಲ ಇದು ಮಾಡ್ತಾರೆ. ಬಟ್ ಅದು ಅವರು ಆಚರಣೆ ಅವರು ಅವಾಗಿಂದನೂ ನಡ್ಸ್ಕೊಂಬಂದ ಹಾಗೆ ಮಾಡ್ತಾರೆ. ನಾವೆಲ್ಲ ಹಾಗೆ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಊರಲ್ಲೆಲ್ಲ ಅಲ್ಲೇ ಗಣೇಶಂದು ಪೆಂಡಲ್ ಹಾಕಿ ಹಾಗೆ ಮಾಡ್ತಾರೆ. ತುಂಬ ಮಿಸ್ ಮಾಡ್ಕೊಳ್ತೀನಿ ನಮ್ಮ ಊರಲ್ಲಿ ಗಣೇಶ ಹಬ್ಬನ ಏನು ಆಚರಣೆ ಮಾಡೋದನ್ನು. ಸೊ ಅದೆಲ್ಲ ಮುಗಿಸ್ಕೊಂಡು ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ ನಾನು 5:30ಗೆ ಹಾಗೇ ಎದ್ದಿದ್ದೆ. ಸ್ವಲ್ಪ ಬೇಗ ಎಲ್ಲ ಪೂಜೆ ಮುಗಿಸಿ ಆ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ನಾನು ಸ್ವಲ್ಪ ತೋರಣನ ರೆಡಿ ಮಾಡ್ತಾಯಿದ್ದೆ. ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ, ಇಲ್ಲಿ 30 ರುಪೀಸಿಗೆ ಒಂದು ಕಟ್ಟು ಏನು ಮಾವಿನ ಎಲೆ ಕೊಟ್ಟಿದ್ರು. ಅಂದರೆ ಆ ಟೈಮ್ ಸೀಸನಲ್ಲಿ ಮಾತ್ರ ಅಷ್ಟು ಕಾಸ್ಟ್ಲಿ. ಊರಲ್ಲೆಲ್ಲ ಎಷ್ಟು ಹೇಗೆ ಎಷ್ಟು ಚೀಪಾಗಿ ಎಲ್ಲಿ ಬೇಕಲ್ಲಿ ಸಿಕ್ಕತ್ತೆ, ಅದ್ರದ್ದು ಬೆಲೆನೇ ಇರಲ್ಲ ನಮಗೆ. ಇಲ್ಲಿ ನೋಡಿ 30 ರುಪೀಸ್ ಕೊಡಬೇಕು, ಒಂದು ಗರಿಕೆ ಹುಲ್ಲಿಂದು ಇದಕ್ಕೆ ಕಟ್ಟಿಗೆ 10 ರುಪೀಸ್ ಕೊಡಬೇಕು ಅಂತ ಹೇಳಿದವಾಗ ಎಷ್ಟು ನಾವು ಅಲ್ಲಿ ಲಕ್ಕಿ ಅಲ್ವಾ ಅಂತ ಅನಿಸುತ್ತೆ. ಊರ ಕಡೆಯಲ್ಲೆಲ್ಲ ಫ್ರೀಯಾಗಿ ಎಲ್ಲ ಸಿಕ್ಕತ್ತಲ್ವ ನಮಗೆ ಅಂತ ಹೇಳಿ ಅನಿಸುತ್ತೆ. ಸೊ ಹಾಗೆಯೇ ತೋರಣ ಎಲ್ಲ ಕಂಪ್ಲೀಟಾಗಿ ಅದಾದಮೇಲೆ ಬೇಗನೆ ಪೂಜೆ ಮಾಡಿದ್ದೆ ನಾನು. 7:30 ಹಾಗೆ ಪೂಜೆ ಎಲ್ಲ ನಂದು ಮುಗಿಸ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ ಬೇಗ ದೇವಸ್ಥಾನಕ್ಕೆ ಹೋಗೋಣ ಅಂತ ನನ್ನ ಹಸ್ಬೆಂಡ್ ಫಸ್ಟಿನ ದಿನನೇ ಹೇಳಿದರು. ಅಡುಗೆ ಮಾಡ್ಕೊಂಡೆಲ್ಲ ಕೂತ್ಕೊಳ್ಳೋದಿಲ್ಲ, ಬೇಗ ಹೋಗಿ ಆಮೇಲೆ ಬಂದು ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಮಾಡಿದ್ದೆ ಅಷ್ಟೇ. ಸೊ ಆಮೇಲೆ ಸ್ವಲ್ಪ ತಿಂಡಿಗೆ ರೆಡಿ ಮಾಡಿಕೊಂಡೆ. ತಿಂಡಿ ಇಡ್ಲಿ ಮಾಡಿದ್ದೆ ಆ್ಯಂಡ್ ಸಾಂಬಾರು ರೆಡಿ ಮಾಡ್ತಾಯಿದ್ದೆ. ಸಾಂಬಾರು ಮಧ್ಯಾಹ್ನಕ್ಕೆ ಮತ್ತು ಬೆಳಗ್ಗೆಗೆ ಎರಡಕ್ಕೂ ಸೇರಿ ಆಗುತ್ತೆ ಅಂತ ಹೇಳಿ ಅದನ್ನೇ ಮಾಡ್ತಾಯಿದ್ದೆ. ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಸಾಂಬಾರು ಮಾಡಿದ್ದೆ. ಆ್ಯಂಡ್ ಅಡುಗೆ ಮಾಡೋದು ಯಾವುದನ್ನು ತೋರ್ಸೋಕ್ಕೆ ಹೋಗಲಿಲ್ಲ. ಸೊ ಇದೆಲ್ಲ ಸಾಂಬಾರೆಲ್ಲ ಆಗಿ ತಿಂಡಿ ಎಲ್ಲ ಆದಮೇಲೆ ತಕ್ಷಣ ಹೊರಟ್ವಿ. ಎಷ್ಟು ಬೇಗ ಬೇಗ ಅಂತ ಹೇಳಿದ್ರು ಲೇಟೇ ಆಗುತ್ತೆ. ನಾವು ಹೊರಡ್ಬೇಕಾದ್ರೆ 10 o'clock ಆಗಿತ್ತು. ಆ್ಯಂಡ್ ಇದು ನನ್ನ ರಂಗೋಲಿ ಆ್ಯಂಡ್ ನಾನು ಮಾಡಿರೋ ತೋರಣ. ಸ್ಯಾರಿ ಉಟ್ಟಿದ್ದೆ. ಸ್ಯಾರಿ ಉಟ್ಕೊಂಡು ಒಂದೇ ಒಂದು ಪಿಕ್ ಸಮೇತ ತಕ್ಕೊಳಕ್ಕಾಗಲಿಲ್ಲ. ಯಾಕೆಂದರೆ ಒಂಥರ ಹಬ್ಬ ಅಂದಾಗ ಅರ್ಜೆಂಟ್ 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 ಇರುತ್ತೆ. ನಾವು ಹೋಗಿದ್ದು ಅಲ್ಲಿ 10 o'clock ಆಗಿತ್ತು. ಅಲ್ಲಿ ಹೋಗಿ ನೋಡಿದ್ರೆ ಜನ ಅಂದರೆ ಜನ, ಸಿಕ್ಕಾಪಟ್ಟೆ ಜನ ಇದ್ದರು, ದೊಡ್ಡ ಕ್ಯೂ ಇತ್ತು. ಅದೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಚೆನ್ನಾಗಿ ದರ್ಶನ ಆಯಿತು. ಎಷ್ಟು ಕ್ಯೂ ಇದ್ರೂ ಅಂದರೆ ಅಲ್ಲಿ ಹೋಗಿ ದರ್ಶನ ಮಾಡಿದಾಗ ಅದೊಂದು ಫೀಲ್ ಇದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಅದಾದಮೇಲೆ ದೊಡ್ಡ ಗಣೇಶ ದೇವಸ್ಥಾನಕ್ಕೆ ಹೋಗಿದ್ದೆ. ಅಬ್ವಿಯಸ್ಲಿ ಚೆನ್ನಾಗಿರುತ್ತೆ ದೇವಸ್ಥಾನ. ಆ್ಯಂಡ್ ಒಳಗಡೆ ಡೆಕೋರೇಷನ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಯಾವುದನ್ನು ರೆಕಾರ್ಡ್ ಮಾಡ್ಕೊಳ್ಳೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ.
ಆ್ಯಂಡ್ ಇದಾದಮೇಲೆ ಪ್ರಸಾದ ತೊಗೊಂಡ್ವಿ. ಪ್ರಸಾದ ಎಲ್ಲ ತಿಂದ್ಕೊಂಡು ಅಲ್ಲಿಂದ ನಾವು ಮನೆಗೆ ಬರ್ಬೇಕಾದ್ರೆ 12:40, 12:45 ಹಾಗಾಗಿತ್ತು. ಅದಾದಮೇಲೆ ಬಂದು ಅಡುಗೆ ಎಲ್ಲ ಮಾಡಿ, ಊಟ ಎಲ್ಲ ಮಾಡಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿದ್ವಿ. ಅದಾದಮೇಲೆ ಸಂಜೆ ನಾವು ಅತ್ತೆ ಮಾವ ಮನೆಗೆ ಹೋಗಿದ್ವಿ. ಆ್ಯಂಡ್ ಅಲ್ಲೇ ನಮ್ಮ ಅತ್ತಿಗೆ ಮನೆ ನಿಯರ್ ಇದೆ, ಅಲ್ಲಿಗೆ ಹೋಗಿದ್ವಿ. ಸ್ವಲ್ಪ ಏನು ಜಾಮೂನ್ ಮಾಡಿದ್ನ, ಅದನ್ನು ತೊಗೊಂಡೋಗಿ ಕೊಟ್ಟು ಹಾಗೇ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗಿ ಬಂದಿದ್ವಿ. ನನ್ನ ಮಕ್ಕಳಿಗೆ ಇಬ್ಬರಿಗೂ ಅಷ್ಟೇ, ಅಲ್ಲಿ ಅವರ ನನ್ನ ಅತ್ತಿಗೆದು ಮಕ್ಕಳ ಜೊತೆ ಆಟ ಆಡೋಕ್ಕೆ ಭಾರಿ ಇಷ್ಟ. ಅದಕ್ಕೋಸ್ಕರ ಯಾವಾಗ್ಲೂ ಆಲ್ಮೋಸ್ಟ್ ಹೋಗ್ತಾ ಇರ್ತೀವಿ. ಒಂದು 2 ವೀಕ್ಸ್ ಒನ್ಸ್ ಹಾಗೆ ಹೋಗಿ ಬರ್ತಿರ್ತೀವಿ. ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಸೊ ಇದೆಲ್ಲ ಆಗಿತ್ತು ನನ್ನ ಹಬ್ಬದ ವ್ಲಾಗ್. ಸೊ ಗೈಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye, take care.